Neer dosa Tomato chutney ಎಷ್ಟು ಚೆನ್ನಾಗಿರುತ್ತೆ ಈ ಕಾಂಬಿನೇಷನ್ ಅಂದರೆ ಖಂಡಿತ ನೀವೊಂದ್ಸಲ ಟೇಸ್ಟ್ ಮಾಡಲೇಬೇಕು. ಇವತ್ತಿನ ದಿನ ಈ ರುಚಿಯಾದ ರೆಸಿಪಿಯನ್ನು ಹೇಗೆ ತಯಾರು ಮಾಡೋದು ಅಂತ ನೋಡೋಣ ಸ್ನೇಹಿತರೆ. ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ವಿಡಿಯೋಸ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Tomato chutney ಮಾಡಲಿಕ್ಕೆ ಫ್ರೆಶ್ ಆಗಿರೋಂಥ 10ರಿಂದ 12 ಟೊಮೊಟೊನ ತಗೊಂಡಿದ್ದೀನಿ. ಇದೆಲ್ಲ ನಾಟಿ ಟೊಮೊಟೊ, ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರುತ್ತೆ. ನೀವು ಇದ್ರ ಜೊತೆಗೆ ಹೈಬ್ರಿಡ್ ಟೊಮೊಟೊನು ಕೂಡ ಮಿಕ್ಸ್ ಮಾಡ್ಕೋಬೋದು. ಅದನ್ನು ಅರ್ಧ ಇದನ್ನು ಅರ್ಧ ಸಮಭಾಗದಲ್ಲಿ ಮಿಕ್ಸ್ ಮಾಡ್ಕೊಂಡು ಮಾಡ್ಬೋದು. ಪೂರ್ತಿಯಾಗಿ ಇದೇ ಟೊಮೊಟೊದಲ್ಲೂ ಕೂಡ ಮಾಡ್ಬೋದು, ರುಚಿ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ ಅಂತ. ತುಂಬ ಚಿಕ್ಕದಾಗಿ ಕಟ್ ಮಾಡಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಪೀಸಸ್ಗಳಾಗೆ ಕಟ್ ಮಾಡಿದ್ದೀನಿ. ಈಗ ಚಟ್ನಿ ತಯಾರು ಮಾಡಲಿಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಜವಾರಿ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ, 5ರಿಂದ 6. ಈ ಬೆಳ್ಳುಳ್ಳಿದು ಸಿಪ್ಪೆ ತೆಗೆಯುವಂಥ ಅವಶ್ಯಕತೆ ಇಲ್ಲ, ಹೊಡೆದಿಟ್ಕೊಂಡ್ರೆ ಸಾಕಾಗತ್ತೆ. ಇದಿಲ್ಲ ಅಂತ ಅಂದರೆ ನಾರ್ಮಲ್ ಬೆಳ್ಳುಳ್ಳಿ 2 ತೊಗೊಂಡ್ರೆ ಸಾಕಾಗತ್ತೆ. ಅಚ್ಕಾರದ ಪುಡಿ 2 ಟೀ ಸ್ಪೂನ್, ಕೊತ್ತಂಬರಿ ಸೊಪ್ಪು ಒಂದು ಚಿಕ್ಕ ಬೌಲಷ್ಟು ತೊಗೊಂಡಿದ್ದೀನಿ, ಇದನ್ನು ದೊಡ್ಡ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದಿಷ್ಟು ಪದಾರ್ಥಗಳು ರುಬ್ಲಿಕ್ಕೆ ಬೇಕಾಗತ್ತೆ. Tomato chutney ಮಾಡಲಿಕ್ಕೆ ಹೆಚ್ಚೇನು ಪದಾರ್ಥ ಬೇಕಾಗಿಲ್ಲ, ಇಷ್ಟಿದ್ರೆ ಸಾಕು. ಜೊತೆಗೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಸಾಸಿವೆ, ಹಾಗೆ 2 ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡ್ರೆ ಸಾಕಾಗತ್ತೆ. ಈಗ ಸ್ಟವ್ ಮೇಲೆ ಒಂದು ಕಡಾಯಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಒಂದು ಚಿಕ್ಕ ಸೌಟಲ್ಲಿ 2.5 ಸೌಟಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕಾಗತ್ತೆ, ಯಾಕೆ ಅಂದರೆ ಟೊಮೊಟೊನ ಹುರಿಲಿಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗತ್ತೆ. ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಟೊಮೊಟೊನ ಸೇರಿಸ್ಕೊಳ್ಳೋಣ. ಈಗ ಟೊಮೊಟೊನ ಸುಮಾರು 15 ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಟೊಮೊಟೊ ಎಲ್ಲ ಮೆತ್ತಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಟೊಮೊಟೊ ಅರ್ಧ ಫ್ರೈ ಆಗಿದೆ ನೋಡಿ. ಟೊಮೊಟೊ ಇಷ್ಟು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಬಾಣಲಿಯಿಂದ ಎಣ್ಣೆ ಕೂಡ ಬಿಟ್ಟು ಬರ್ತಾ ಇದೆ. ಈ ರೀತಿ ಆಗಬೇಕು, ಅಲ್ಲಿವರೆಗೂ ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿದ್ರೇ ಟೊಮೊಟೊ ಚಟ್ನಿಗೆ ಒಂದು ಒಳ್ಳೆ ಟೇಸ್ಟ್ ಸಿಗೋದು. ಈಗ ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಅದನ್ನು ಹಾಗೆ ಸ್ವಲ್ಪ ಸ್ಪ್ರೆಡ್ ಮಾಡಿ ತಣ್ಣಗಾಗಲಿಕ್ಕೆ ಬಿಡೋಣ. ಈಗ ಅದೇ ಕಡಾಯಿನ ಸ್ಟವ್ ಮೇಲಿಟ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಬೆಳ್ಳುಳ್ಳಿ ಟೊಮೊಟೊ ಸಪ್ರೇಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಟೊಮೊಟೊನ ಫ್ರೈ ಮಾಡಲಿಕ್ಕೆ ಹಾಕಿದಾಗಲೇ ಬೆಳ್ಳುಳ್ಳಿನೂ ಕೂಡ ಹಾಕಿ ಜೊತೆಯಲ್ಲೇ ಫ್ರೈ ಮಾಡ್ಕೋಬೋದು.
ನೋಡಿ, ಬೆಳ್ಳುಳ್ಳಿ ಇಷ್ಟು ಫ್ರೈ ಆದರೆ ಸಾಕು. ಈಗ ಟೊಮೊಟೊ ಹಾಕಿದ್ವಲ್ಲ, ಅದೇ ಪ್ಲೇಟ್ಗೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಟೊಮೊಟೊ ಬೆಳ್ಳುಳ್ಳಿ ತಣ್ಣಗಾಗೋದ್ರೊಳಗೆ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿಯನ್ನು ಸೇರಿಸ್ಕೊಂಡು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿನ ತುಂಬ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋದು ಬೇಡ, ಅದು ಚಟ್ನಿ ಜೊತೆಗೆ ಕ್ರಿಸ್ಪಿಯಾಗಿ ಬಾಯಿಗೆ ಸಿಗೋ ಥರ ಇರಬೇಕು. ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಟೊಮೊಟೊ ಬೆಳ್ಳುಳ್ಳಿ ಜೊತೆ ಅಚ್ಕಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಈ ಚಟ್ನಿಗೆ ಮೀಡಿಯಮ್ ಖಾರ ಸಾಕಾಗತ್ತೆ. ತುಂಬ ಜಾಸ್ತಿ ಖಾರದ ಪುಡಿ ಹಾಕ್ಕೊಂಡು ಖಾರ ಮಾಡಿಕೊಂಡ್ರೆ ಇದು ಟೇಸ್ಟ್ ಅನಿಸಲ್ಲ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಇದೆಲ್ಲ ಮಿಶ್ರಣವನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ನಾನಿಲ್ಲಿ ರುಬ್ಲಿಕ್ಕೆ ನೀರನ್ನು ಸೇರಿಸೋದಿಲ್ಲ, ಹಾಗೆ ರುಬ್ತೀನಿ. ನಿಮಗೆ ಸೇರಿಸ್ಬೇಕು ಅನಿಸಿದರೆ ಸ್ವಲ್ಪ ಒಂದು 2-3 ಟೀ ಸ್ಪೂನಷ್ಟು ಸೇರಿಸಿದರೆ ಸಾಕಾಗತ್ತೆ. ರುಬ್ಕೊಳ್ಳುವಾಗ ನೈವಾಗಿ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಚಟ್ನಿನ ಟೇಸ್ಟ್ ಅನಿಸತ್ತೆ. ಜಸ್ಟ್ ಒಂದು 30 ಸೆಕೆಂಡಿಂದ 1 ಮಿನಿಟ್ ಒಳಗೆ ರುಬ್ಕೋಬೋದು. ನೋಡಿ, ಈಗ ಚಟ್ನಿ ರುಬ್ಬಿದ್ದಾಗಿದೆ. ಇದನ್ನು ಒಗ್ಗರಣೆ ಹಾಕ್ಕೊಂಡಿದ್ವಲ್ಲ ಕಡಾಯಿ, ಆ ಕಡಾಯಿಗೆ ಹಾಕ್ಕೋತಾ ಇದ್ದೀನಿ. ಕಡಾಯಿಗೆ ಹಾಕ್ಕೊಂಡು ಇದನ್ನು 1 ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚಟ್ನಿ ತಯಾರಾಗತ್ತೆ. ಈ ಚಟ್ನಿ ನೀರು ದೋಸೆಗೆ ಮಾತ್ರ ಅಲ್ಲ, ಚಪಾತಿ, ರೊಟ್ಟಿ ಹಾಗೆ ಬಿಸಿ ಬಿಸಿ ಅನ್ನದ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಫ್ರಿಜ್ನಲ್ಲಿ 1 ವೀಕ್ವರೆಗೂ ಕೂಡ ಇಟ್ಕೊಂಡು ತಿನ್ಬೋದು. Neer dosa ಜೊತೆ ಈ ಚಟ್ನಿ ನೀವು ಒಮ್ಮೆ ತಿಂದರೆ ಈ ರುಚಿನ ಮರೆಯೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ Dosa ತಯಾರು ಮಾಡೋ ವಿಧಾನ ನೋಡೋಣ. ನೋಡಿ, ಈ ಕಪ್ಪಲ್ಲಿ 4 ಕಪ್ಪಷ್ಟು ಅಕ್ಕಿನ ನಾನು ರಾತ್ರಿನೇ ನೆನೆ ಹಾಕಿಟ್ಟಿದ್ದೆ. ನಾರ್ಮಲಾಗಿ ಉದ್ದಿನಬೇಳೆ ಜೊತೆ Dosa ಮಾಡ್ತೀವಲ್ಲ, ಅದಕ್ಕೆ ನಾನು 2.5 ಕಪ್ ಮಾತ್ರ ಅಕ್ಕಿಯನ್ನು ಹಾಕ್ತಿದ್ದೆ. ಬಟ್ ನೀರು ದೋಸೆಗೆ ಅಷ್ಟು ಹಾಕಿದರೆ ಸಾಕಾಗೋದಿಲ್ಲ. ಯಾವಾಗಲೂ ನೀರು ದೋಸೆಗೆ 1 ಕಪ್ ಅಕ್ಕಿಯನ್ನು ಜಾಸ್ತಿನೇ ಹಾಕಬೇಕಾಗತ್ತೆ. ಅದಕ್ಕೆ ನಾನಿಲ್ಲಿ 4 ಕಪ್ಪಷ್ಟು ಅಕ್ಕಿಯನ್ನು ನೆನೆ ಹಾಕಿಟ್ಟಿದ್ದೆ. ಈಗ ಅಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಅಕ್ಕಿ ಜೊತೆಗೆ ಸ್ವಲ್ಪ ಕಾಯಿ ತುರಿಯನ್ನು ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಬಟ್ಲಷ್ಟು. ಇದು ಆಪ್ಷನಲ್ಲು, ಕಾಯಿ ತುರಿ ಇಲ್ಲದೆ ಬರೀ ಅಕ್ಕಿನೇ ರುಬ್ಬಕ್ಕೆ ಹಾಕೋಬೋದು. ಜೊತೆಗೆ ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ, ಒಂದು ಸಣ್ಣ ಟೀ ಕಪ್ಪಷ್ಟು ನೀರನ್ನು ಮಾತ್ರ ಸೇರಿಸಿ ಅದನ್ನು ಸ್ಮೂತಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಸ್ಮೂತಾಗಿರಬೇಕು ಅಂದರೆ ಅದರಲ್ಲಿ ತರಿ ತರಿ ಅಂಶ ಇರಬಾರ್ದು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ.
ನೋಡಿ, ಈಗ ಅಕ್ಕಿ ಪೂರ್ತಿಯಾಗಿ ರುಬ್ಬಿ Dosa ಹಿಟ್ಟು ತಯಾರು ಮಾಡಿದ್ದಾಗಿದೆ. ಇದರ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕಾಗತ್ತೆ. 4 ಕಪ್ ಅಕ್ಕಿಗೆ ನಾನಿಲ್ಲಿ 5 ಕಪ್ಪಷ್ಟು ನೀರನ್ನು ಸೇರಿಸಿರ್ತೀನಿ. ರುಬ್ಲಿಕ್ಕೆಲ್ಲ ಹಾಕ್ಕೊಂಡಿರ್ತೀವಲ್ಲ ನೀರು, ಅದೆಲ್ಲ ಸೇರಿಸಿ 5, 5.5 ಕಪ್ನಷ್ಟು ನೀರನ್ನು ಸೇರಿಸಿರ್ತೀನಿ. Dosa ಕನ್ಸಿಸ್ಟೆನ್ಸಿ ಒಂದು Dosa ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ. ಇನ್ನೂ ತೆಳು ಬೇಕು ಅಂದರೆ ಆಮೇಲೆ ಸ್ವಲ್ಪ ನೀರು ಸೇರಿಸ್ಕೋಬೋದು. ಆದರೆ ಮೊದಲೇ ನೀರು ಸೇರಿಸ್ಕೊಂಬಿಟ್ರೆ, ಜಾಸ್ತಿ ನೀರೇನಾದರೂ ಸೇರಿಸ್ಕೊಂಬಿಟ್ರೆ Dosa ಖಂಡಿತ ಬರೋದಿಲ್ಲ. ನಾನಿಲ್ಲಿ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇದರಲ್ಲಿ Neer dosa ಹಾಕಲಿಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಪ್ಯಾನ್ ತೊಗೊಂಡು ಅದರಲ್ಲಿ Neer dosa ಹಾಕಿ ತೋರಿಸ್ತಾ ಇದ್ದೀನಿ. ಒಂದೆರಡು ಡ್ರಾಪ್ಸ್ ಅಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ Dosa ಹಿಟ್ಟನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಹಿಟ್ಟು ಹಾಕ್ಬಿಟ್ಟು ಇದಕ್ಕೆ ಹ್ಯಾಂಡ್ಲ್ ಇರುತ್ತಲ್ವ, ಆ ಹ್ಯಾಂಡ್ಲಿಂದ ಈ ರೀತಿಯಾಗಿ ಸೈಡಲ್ಲೆಲ್ಲ ಸ್ಪ್ರೆಡ್ ಮಾಡ್ಕೊತ ಹೋಗಬೇಕು. ಇದು ಪ್ಯಾನ್ ಆಗಿರೋದ್ರಿಂದ ಹಿಟ್ಟು ಮಧ್ಯದಲ್ಲಿ ದಪ್ಪ ಕೂರೋಂಥ ಚಾನ್ಸಸ್ ಇರುತ್ತೆ. ಅದರಿಂದ ಈ ರೀತಿಯಾಗಿ ಸೈಡಲ್ಲೆಲ್ಲ ರೊಟೇಟ್ ಮಾಡಿ ಮಾಡಿ ಸೈಡು ಅರ್ಗು ಎಲ್ಲ ಒಂದೇ ಲೆವೆಲಿಗೆ ಬರೋ ಥರ ಮಾಡಬೇಕು. ನಂತರ ಇದಕ್ಕೆ ಒಂದು ಪ್ಲೇಟನ್ನು ತಕ್ಷಣ ಮುಚ್ಚಿಬಿಡಬೇಕು. ಪ್ಲೇಟ್ ಮುಚ್ಚಲಿಲ್ಲ ಅಂದರೆ Dosa ಎಲ್ಲ ಕ್ರ್ಯಾಕ್ ಕ್ರ್ಯಾಕ್ ಬಂದುಬಿಡತ್ತೆ, ಒಡೆದೋಗ್ಬಿಡುತ್ತೆ. ಆಮೇಲೆ Dosa ತೆಗಿಲಿಕ್ಕೂ ಕೂಡ ಬರೋದಿಲ್ಲ. Dosa ಬೇಯಲಿಕ್ಕೆ ಹೆಚ್ಚಿನ ಸಮಯ ಏನು ಬೇಕಾಗಿಲ್ಲ, ಒಂದು ನಿಮಿಷಕ್ಕೆಲ್ಲ ಚೆನ್ನಾಗಿ ಬೆಂದುಬಿಡುತ್ತೆ. ಈಗ ಇದಕ್ಕೆ ಒಂದು ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಹಾಕಲೇಬೇಕು ಅಂತ ಏನಿಲ್ಲ, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಪ್ಲೈನಾಗಿ ಮಾಡ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ Dosa ತೆಗಿಬೋದು ಅಂತ. ಹೀಗೆ ಎತ್ಕೊಂಡ್ಮೇಲೆ ಅದನ್ನು ಒಂದು ಪ್ಲೇಟಿಗೆ ಈ ರೀತಿಯಾಗಿ ಹಾಕಿಡಿ. ಇದನ್ನು ತಕ್ಷಣ ಫೋಲ್ಡ್ ಮಾಡಬೇಡಿ, ಹೀಗೆ ಇಟ್ಟಿರಿ. ಯಾಕೆ ಅಂತ ಹೇಳ್ತೀನಿ. ಪ್ಯಾನ್ ಇಲ್ಲ ಅಂತ ಅಂದರೆ Dosa ಹಂಚಲ್ಲೇ ಈ ರೀತಿಯಾಗಿ ದೋಸೆಯನ್ನು ಹಾಕ್ಬೋದು. ನೋಡಿ, ಈ ರೀತಿ ಹ್ಯಾಂಡ್ಲ್ ಇರುತ್ತಲ್ವ Dosa ಹಂಚಲ್ಲೂ ಕೂಡ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಹಾಕೋಬೋದು. ಐರನ್ ತವಾ ಅಥವಾ ಕಾಸ್ಟ್ ಐರನ್ ತವಾ ಆದರೆ ಅದು ತುಂಬ ಹೆವಿ ಇರುತ್ತೆ, ಈ ರೀತಿಯಾಗಿ ಸ್ಪ್ರೆಡ್ ಮಾಡಲಿಕ್ಕೆ ಬರೋದಿಲ್ಲ. ಅದರಲ್ಲಿ Dosa ಹಾಕೋದಾದರೆ ಸೌಟಲ್ಲೇ ಹಿಟ್ಟನ್ನು Dosa ಹಂಚಿನ ಸುತ್ತಲೂ ಸ್ಪ್ರೆಡ್ ಮಾಡಬೇಕು, ತೆಳುವಾಗಿ ಸ್ಪ್ರೆಡ್ ಮಾಡಬೇಕಾಗತ್ತೆ. ಈ ರೀತಿ ಪ್ಯಾನ್ ಏನಾದರೂ ಇದ್ದರೆ ಅದರಲ್ಲೊಮ್ಮೆ ಟ್ರೈ ಮಾಡಿ ನೋಡಿ, Neer dosa ತುಂಬ ಚೆನ್ನಾಗಿ ಬರುತ್ತೆ. ತೆಗಿಲಿಕ್ಕೂ ಕೂಡ ತುಂಬ ಸುಲಭ ಆಗುತ್ತೆ, ಕೈಯಲ್ಲೇ ತೆಕ್ಕೊಬಿಡ್ಬೋದು, ಅಷ್ಟು ಈಸಿಯಾಗಿ ಬರುತ್ತೆ. Dosa ಆಗಿದ ತಕ್ಷಣವೇ ಅದನ್ನು ಫೋಲ್ಡ್ ಮಾಡಬಾರ್ದು. ಒಂದು ನಿಮಿಷ ತಣ್ಣಗಾದ ಮೇಲೆ ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಆವಾಗ ಲೇಯರ್ ಲೇಯರ್ ಬಿಡಿ ಬಿಡಿಯಾಗಿ ಸಿಗುತ್ತೆ. ನೋಡಿ, ಅದನ್ನು ಪ್ರೆಸ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ಅದು ಸ್ವಲ್ಪನೂ ಕೂಡ ಅಂಟ್ಕೊಳ್ಳೋದಿಲ್ಲ. ಹೀಗಿರೋದ್ರಿಂದ ಅದು ಲೇಯರ್ಸ್ ಲೇಯರ್ಸ್ ತಿನ್ನಲಿಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, Neer dosa TomatoChutney ಎಷ್ಟು ಕಡಿಮೆ ಸಾಮಗ್ರಿಯಲ್ಲಿ ಎಷ್ಟು ಅತ್ಯಂತ ರುಚಿಕರವಾದಂಥ ತಿಂಡಿಯನ್ನು ತಯಾರು ಮಾಡ್ಬೋದು ಅಂತ. ಇದರ ರುಚಿಯಂತೂ ಅದ್ಭುತ.
ಒಮ್ಮೆ ನೀವು ಇದನ್ನು ತಿಂದು ನೋಡಿ, ಖಂಡಿತವಾಗ್ಲೂ ನೀವು ಕೂಡ ಬೇರೆಯವ್ರಿಗೆ ಹೇಳ್ತೀರಾ ಈ ರುಚಿ ತುಂಬಾ ಚೆನ್ನಾಗಿತ್ತು ಅಂತ. ಬೆಳಗ್ಗಿನ ಬ್ರೇಕ್ಫಾಸ್ಟಿಗೆ ಅಷ್ಟೇ ಅಲ್ಲ, ಈವ್ನಿಂಗ್ ಟೈಮಲ್ಲೂ ಕೂಡ ಇದನ್ನು ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಬೆಳಿಗ್ಗೆ ಅಕ್ಕಿ ನೆನೆ ಹಾಕಿ ಸಂಜೆ ಟೈಮಲ್ಲೂ ಕೂಡ ಇದನ್ನು ತಯಾರು ಮಾಡ್ಕೊಂಡು ತಿನ್ಬೋದು. ಇವತ್ತಿನ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇರುವಂಥವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು. ಬಾಯ್ ಬಾಯ್.